Hi friends, welcome back to my YouTube channel. ಇವತ್ತಿನ ಪ್ರೊಮೋದಲ್ಲಿ ತೋರಿಸಿರುವಂತೆ ಧನರಾಜ್ ಅವರನ್ನ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಲಾಗಿದೆ. ಹೌದು, ಗೌತಮಿ ಹಾಗೂ ಮಂಜು ಅವರು ಪ್ಲಾನ್ ಮಾಡಿ ಧನರಾಜ್ ಅವರನ್ನ ಈ ವಾರದ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟಿದ್ದಾರೆ. ಹೌದು, ಸದ್ಯಕ್ಕೆ ಚೈತ್ರ ಹಾಗೂ ಧನರಾಜ್ ಅವರು ಟಿಕೆಟ್ ಟು ಫಿನಾಲೆ ಆಟದಿಂದ ಹೊರಗುಳಿದಿದ್ದು, ಇನ್ನುಳಿದ ಭವ್ಯ, ಮೋಕ್ಷಿತ, ಹನುಮಂತ ಈ ಮೂರರಲ್ಲಿ ಮೂರನೆಯದಾಗಿ ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗುವ ಸ್ಪರ್ಧಿ ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ 9 ಸ್ಪರ್ಧಿಗಳು ಇದ್ದು, ಈ ವಾರ ಟಿಕೆಟ್ ಟು ಫಿನಾಲೆ ಕಾರ್ಡ್ ಪಡೆಯಲು ಎಲ್ಲರ ಮಧ್ಯ ಪೈಪೋಟಿ ಜೋರಾಗಿದೆ. ಹೌದು, ಈ ವಾರ ಟಿಕೆಟ್ ಟು ಫಿನಾಲೆ ಪಡೆಯುವ ಸದಸ್ಯರು ಡೈರೆಕ್ಟ್ ಫಿನಾಲೆಗೆ ಸೆಲೆಕ್ಟ್ ಆಗಲಿದ್ದು, ಸದ್ಯಕ್ಕೆ rajath ಹಾಗೂ Trivikram ಅವರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಹಾಗೆ ಧನರಾಜ್ ಅವರ ಟೀಮ್ ಸೋತಿದ್ದಕ್ಕಾಗಿ ನಾಲ್ವರು ಚರ್ಚಿಸಿ ಚೈತ್ರ ಅವರನ್ನ ಈ ವಾರದ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಲಾಗಿತ್ತು. ಹಾಗೆ ನಿನ್ನೆ ನಡೆದ ಟಾಸ್ಕ್ನಲ್ಲೂ ಸಹ ಧನರಾಜ್ ಅವರ ಟೀಮ್ ಸೋತಿದ್ದು, ಇವತ್ತು ಧನರಾಜ್ ಅವರನ್ನ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಲಾಗುತ್ತೆ. ಹೌದು, ಗೌತಮಿ ಹಾಗೂ ಮಂಜು ಅವರು ಚರ್ಚಿಸಿ ಧನರಾಜ್ ಅವರನ್ನ ಈ ವಾರದ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟಿದ್ದಾರೆ. ಹೌದು, ಗೌತಮಿ ಹಾಗೂ ಮಂಜು ಅವರ ಮೋಸದ ಆಟಕ್ಕೆ ಈಗ ಧನರಾಜ್ ಅವರು ಹರಕೆಯ ಕುರಿಯಾಗಿದ್ದಾರೆ. ಇನ್ನು ನಿನ್ನೆಯ ಟಾಸ್ಕ್ನಲ್ಲಿ ಹನುಮಂತ ಅವರ ಟೀಮ್ ವಿನ್ ಆಗಿದ್ದು, ಆ ಟೀಮ್ನಲ್ಲಿದ್ದ ಭವ್ಯ, ಮೋಕ್ಷಿತಾ ಹಾಗೂ ಹನುಮಂತ ಇವರಿಗೆ ಇವತ್ತು ಟಾಸ್ಕ್ ನೀಡಿ ಈ ಮೂವರಲ್ಲಿ ಯಾರು ವಿನ್ ಆಗುತ್ತಾರೋ ಅವರಲ್ಲಿ ಒಬ್ಬರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗುತ್ತಾರೆ. ಹೌದು, ಸದ್ಯಕ್ಕೆ rajath ಹಾಗೂ Trivikram ಅವರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಿದ್ದು, ಇನ್ನುಳಿದ ಭವ್ಯ, ಮೋಕ್ಷಿತಾ ಹಾಗೂ ಹನುಮಂತ ಈ ಮೂವರಲ್ಲಿ ಒಬ್ಬರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಲಿದ್ದು, ಕೆಲವು ಮಾಹಿತಿಗಳ ಪ್ರಕಾರ ಹನುಮಂತ ಅವರು ಮೂರನೆಯದಾಗಿ ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಭವ್ಯ, ಮೋಕ್ಷಿತಾ ಹಾಗೂ ಹನುಮಂತ ಈ ಮೂವರಲ್ಲಿ ಯಾರು ಟಿಕೆಟ್ ಟು ಫಿನಾಲೆ ಓಟಕ್ಕೆ ಸೆಲೆಕ್ಟ್ ಆಗಬೇಕು? ಹಾಗೆ ಗೌತಮಿ ಹಾಗೂ ಮಂಜು ಅವರು ಧನರಾಜ್ ಅವರನ್ನ ಟಿಕೆಟ್ ಟು ಫಿನಾಲೆ ಆಟದಿಂದ ಹೊರಗಿಟ್ಟ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.